Audio Jungle. Audio Jungle. Mysuru ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಹರಂಬಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಸುರಿಯುತ್ತಿರುವ ಮಳೆಗೆ 100 ವರ್ಷಗಳ ಹಿಂದೆ ನಿರ್ಮಿಸಿದ ಮಣ್ಣಿನ ಗೋಡೆ ಕುಸಿತ. ದೇವರಾಜೇಗೌಡ ಎಂಬುವವರ ವಾಸದ ಮನೆ ಮಳೆಗೆ ಹಾನಿಯಾಗಿ ಲಕ್ಷಾಂತರ ನಷ್ಟವಾಗಿದೆ. ಇದರಿಂದ ಪಕ್ಕದ ಮನೆ ಪ್ರಕಾಶ್ ಅವರಿಗೂ ನಷ್ಟವಾಗಿದೆ. ಗೋಡೆ ಕುಸಿತದಿಂದ ಕುಟುಂಬಸ್ಥರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗ್ರಾಮ ಲೆಕ್ಕಿಗೆ ಶೀಲಾ ಸ್ಥಳ ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಕಳಿಸಿದ್ದಾರೆ. ಸರ್ಕಾರ ಕೂಡಲೇ ಇವರಿಗೆ ಆಶ್ರಯ ಮನೆ ಮತ್ತು ಪರಿಹಾರ ನೀಡುವಂತೆ ಕುಟುಂಬಸ್ಥರ ಕಣ್ಣೀರು. ನ್ಯೂಸ್ ಪಬ್ಲಿಕ್ CCTV Mysuru ವರದಿ Mahadevcc ಬೇರ್ಯ.
ನಮ್ಮ ತಾತಿರಿ ವಾಸ ಮಾಡಿದಂಥ ಮನೆ ಸುಮಾರು ಅಂದಾಜು ಒಂದು 150 ವರ್ಷ ಆಗಿರ್ಬೋದೇನೋ. ಇದ್ರ ಬಗ್ಗೆ ಇದು ಶಿಥಿಲಾವಸ್ಥೆಗೊಂಡು ನಾವು ಸರ್ಕಾರಕ್ಕೆ ಗಮನಕ್ಕೆಲ್ಲ ತಂದಿದ್ದೀವಿ. ಇದುವರೆಗೂ ಒಂದು ಗ್ರ್ಯಾಂಟನ್ನು ಕೊಟ್ಟಿಲ್ಲ ನಮಗೆ. ಶೀತ ಹಿಡ್ದು ಈಗ ಸೋನೆಗೆ ಬಿದ್ದೋಗಿದೆ. ಅದು ಸುಮಾರು ವಸ್ತುಗಳೆಲ್ಲ ಹಾನಿನೂ ಆಗಿದೆ. ಹಾಗಾಗಿ ನಾವೇನೋ ಗೋಡೆ ಆ ಕಡೆ ಬಿದ್ದಿರೋದಕ್ಕೆ ಸ್ವಲ್ಪ ಬಚಾವಾದ, ನಾವೆಲ್ಲ ಈ ಕಡೆ ಮಲಗಿದ್ದು. ಹಾಗಾಗಿ ಸರ್ಕಾರದವ್ರು ಏನೇ ಏನೇ ಮಾಡಿದ್ರು VNA ಅಲ್ಲಿ, RANA ಅಲ್ಲಿ, ತಹಸೀಲ್ದಾರಿಯಲ್ಲಿ, ಇಲ್ಲಿ ಲೋಕಲ್ ಮೆಂಬರ್ಗಳೇ ಅಲ್ಲಿ ಯಾರೂ ತಲೆನೇ ಕೆಡಿಸ್ಕೊಂಡಿಲ್ಲ. ಇದುವರೆಗೂ ನಮಗೊಂದು ಗ್ರ್ಯಾಂಟ್ ಕೂಡ ಕೊಟ್ಟಿಲ್ಲ. ಆದಷ್ಟು ದಯವಿಟ್ಟು ಸರ್ಕಾರದವರು ಒಂದು ಗ್ರ್ಯಾಂಟೆಲ್ಲ ಕೊಟ್ಟು ನಮಗೆ ಏನು ಪರಿಹಾರ ಆಗಿದೆ, ಸಣ್ಣ ಪುಟ್ಟ ಹಾನಿಗಳಾಗಿವೆ, ಪರಿಹಾರ ಕೊಡಬೇಕು ಅಂತೇಳಿ ಕೇಳ್ಕೊತೀವಿ ಅಷ್ಟೆ.
ಬಿದ್ದೈತಿ ಈ ಕಡೆಗೆ ಗೋಡೆ.
ನಾವು ಅಲ್ಲಿ ಮನೆ ಈ ಕಡೆ
ಹಂಗಿದ್ದು ಈ ಕಡೆ ಬಂದು ನಾವು ಈ ಕಡೆಗೆ ಅದು ಬಿದ್ದೋಯ್ತು. ನಾವು ಉಳಿತಿತ್ತಿಲ್ಲ.
ಪಂಚಾಯತಿಗೂ ಹೋಗಿ ರೆಕಾರ್ಡ್ ಎಲ್ಲನೂ ಕೊಟ್ಟು ಏನೂ ಮಾಡಲಿಲ್ಲ. ಎಲ್ಲಿಗೆ ಹೋಗೋದು? ಪಂಚಾಯತಿಗೆ ಕೊಟ್ಟಾಯ್ತು, PDO ಕೊಟ್ಟಾಯ್ತು, ಎಲ್ರಿಗೂ ಕೊಟ್ಟಾಯ್ತು. ನಾವೇನು ಮಾಡೋದು ಹೇಳಿ?
ಹಳೆ ಶೀತ ಹಿಡ್ದು ಶೀತ ಹಿಡ್ದು ಉಂಟ್ಕೊಂಡಿತ್ತು. ನಾವು ಇಷ್ಟೊತ್ತಲ್ಲಿ ಹಿಂಗೆ ಕೂತಿದ್ದೋ, ಒಂದೇ ಸರಿ ಡಮಾರ್ ಅಂತ ಬಿದ್ದೋದ ತಕ್ಷಣ ಆ ಕಡೆ ಗೋಡೆ ಈ ಕಡೆ ಗೋಡೆ ಎರಡೂ ಒಂದೇ ಸರಿ ಬೀಳ್ತು. ಆವಾಗ ನಾವಿಲ್ಲೆಲ್ಲ ಮನೆಗೆ ಕೂತಿದ್ದೋ, ಎದ್ದು ಆ ಕಡೆ ಕೊಡೋದು. ನಾವು ಗ್ರ್ಯಾಂಟು ಗ್ರೀಂಟು ಏನು ಕೊಟ್ಟಿಲ್ಲ ನಮಗೆ. ಗೋಡೆ ಇದ್ರೆ ನಾವೇ ಸಿಗಾಕೊಂಡ್ಬಿಡುವ ಇಲ್ಲ. ಅದು ಹೋಯ್ತು, ಈ ಕಡೆ ಎಲ್ಲ ಪೂರ್ತಿ ಬಿಟ್ಟೋಗುತ್ತೆ ನೋಡಿ. ಇದೆಲ್ಲ ಬಂದ್ಬಿಟ್ಟೈತೆ ಪೂರ್ತಿ, ಮೇಲೆಲ್ಲ ದಿಂಡು ಹೋಗ್ಬಿಟ್ಟು ಮಳೆ ಹೋಗಿ ಎಲ್ಲ ಪ್ಯಾಚ್ ಮಾಡಿದ್ದೀವಿ.